Welcome to TejPavan vlogs. So ಇಷ್ಟು ನಾನು ವೀಡಿಯೋ ಮಾಡಿರಲಿಲ್ಲ. So I am back with the video. ಅದು ಮಶ್ರೂಮ್ ಬಿರಿಯಾನಿ ಮತ್ತು ಮಶ್ರೂಮ್ ಗೊಜ್ಜು ಮಾಡ್ತಿದ್ದೀನಿ. ಸೊ ನಾನು ಆಲ್ರೆಡಿ ಇಂಗ್ರೀಡಿಯೆಂಟ್ಸ್ ಏನೇನು ತೋರಿಸಿದ್ದೀನಿ ನಿಮ್ಗೆ ಆಲ್ರೆಡಿ. ಸೊ ಒಂದು ಪ್ಯಾನ್ ಇಟ್ಕೊಂಡು ಆಯಿಲ್ ಹಾಕ್ಕೊಂಡು ಫಸ್ಟ್ ನಾನು ಪೇಸ್ಟ್ ರೆಡಿ ಮಾಡ್ಕೊತಿದ್ದೀನಿ ಬಿರಿಯಾನಿಗೆ ಹಾಕೋದು. ನಾನು ಏನೇನು ಮಸಾಲ ತೋರಿಸಿದ್ದೀನೋ ಆ ಮಸಾಲ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫಸ್ಟು ಫ್ರೈ ಮಾಡ್ಕೋಬೇಕು. ಲೈಕ್ ಸ್ವಲ್ಪ ಹೊತ್ತು ಒಂದು 5 ಮಿನಿಟ್ಸ್. ನೀವು ನೋಡ್ತಿದ್ದೀರಾ, ಲೈಕ್ ಒಣಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಧನಿಯಾ ಒಂದು ಎರಡು ಇಡೀ. ಸೊ ನೀವು ಎಷ್ಟು ಕ್ವಾಂಟಿಟಿ ರೈಸ್ ತೊಗೊಂಡು ಬಿರಿಯಾನಿ ಮಾಡ್ತೀರೋ, ಸೊ ಅಷ್ಟು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಜಾಸ್ತಿ ಆ ಕ್ವಾಂಟಿಟಿ ನೋಡಿಕೊಂಡು ನೀವೆಲ್ಲ ಹಾಕ್ಕೋಬೇಕು. ಸೊ ಸ್ವಲ್ಪ ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದು ಸಚ್ ಈಸಿ, ಆಮೇಲೆ ಸಿಂಪಲ್ಲಾಗಿರೋ ಟೇಸ್ಟಿಯಾಗಿರುತ್ತೆ. ಸೊ ಯಾರು ಟ್ರೈ ಮಾಡಿಲ್ಲೋ ಪ್ಲೀಸ್ ದಯವಿಟ್ಟು ಟ್ರೈ ಮಾಡಿ. Such an easy recipe. So ಯಾರನ್ನ ವೆಜ್ಜೀಸ್ ಇದ್ದಾರೆ, ವೆಜಿಟೇರಿಯನ್ಸ್, ದಯವಿಟ್ಟು ಟ್ರೈ ಮಾಡಿ. ಚೆನ್ನಾಗಿದೆ ರೆಸಿಪಿ ಮಶ್ರೂಮ್ ಬಿರಿಯಾನಿ. ಆ್ಯಕ್ಚುಲಿ ಈ ರೆಸಿಪಿ ಬಂದು ಚಂದ್ರು ಅವರ ಲೈಕ್ ಚಾನಲಲ್ಲಿತ್ತು. ನಾನು ಒಂದ್ಸಲ ಟ್ರೈ ಮಾಡಿದ್ದೆ, ಸೂಪರಾಗಿ ಬಂತು. ಸೊ ಸೆಕೆಂಡ್ ಟೈಮ್ ನಾನು ನಿಮಗೋಸ್ಕರ ಈ ರೆಸಿಪಿನ ತರ್ತಿದ್ದೀನಿ. So such an easy and tasty. So ನಾನು ಆನಿಯನ್ ಹಾಕಿದ್ನಲ್ಲ, ಇವಾಗ ಪುದೀನ ಕೊತ್ತಂಬರಿ ಒಂದು ಒಂದು ಇಡೀ ತೊಗೊಂಡು ಇಟ್ಕೊಂಡಿದ್ದೀನಿ. ಸೊ ಅದು ಹಾಕ್ಕೊತಿದ್ದೀನಿ ಪೇಸ್ಟ್ ಮಾಡ್ಕೊಳಕ್ಕೆ. ಸೊ ಸೀದೋಗಿರೋ ನೀವು ನೋಡ್ಕೊಬೇಕು. ಈ ಕಡೆ ಹೈ ಫ್ಲೇಮಲ್ಲೂ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲೂ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಲೈಕ್ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನು ಆಲ್ರೆಡಿ ಏನೋ ನಾನು ಮಶ್ರೂಮ್ ಬಂದು ನಾನು ಲೈಕ್ 1.5 ಗ್ಲಾಸಿಗೆ ಮಾಡ್ತಿರೋದು ಬಿರಿಯಾನಿ. ಸೊ ನಾನು ಮಶ್ರೂಮ್ ಬಂದು 2 ಪ್ಯಾಕೆಟ್ಸ್ ತೊಗೊತಿದ್ದೀನಿ. ದೊಡ್ಡ ದೊಡ್ಡ ಪ್ಯಾಕೆಟ್ಸ್ ಬರುತ್ತಲ್ಲ, 2 ಪ್ಯಾಕೆಟ್ಸ್ ಸಮಥಿಂಗ್ 80 80 ರುಪೀಸ್ ದೊಡ್ಡ ದೊಡ್ಡ ಪ್ಯಾಕೆಟ್ಸ್. ಸೊ ಆ ಥರ 2 ತೊಗೊಂಡಿದ್ದೀನಿ. ಒಂದು ಪ್ಯಾಕೆಟ್ ಬಂದು ಮಶ್ರೂಮ್ ಬಿರಿಯಾನಿಗೆ, ಇನ್ನೊಂದು packet sorry 3 packets sorry 3 packets ತೊಗೊಂಡಿದ್ದೀನಿ. ಸೊ 1.5 ಬಂದು ಗೊಜ್ಜಿಗೆ, ಇನ್ನು 1.5 ಬಂದುಬಿಟ್ಟು ಬಿರಿಯಾನಿಗೆ. ಸೊ ಲೈಕ್ ಅದು ಬೇಯ್ಮೇಲೆ ಶ್ರಿಂಕ್ ಆಗುತ್ತಲ್ವ ಮಶ್ರೂಮ್ಸು, ಅದಕ್ಕೆ ನೀವು ನಿಮ್ಮ ಎಷ್ಟು ಕ್ವಾಂಟಿಟಿ ನೋಡಿಕೊಂಡು ನೀವು ಮಶ್ರೂಮ್ ತೊಗೋಬೇಕಾಗತ್ತೆ. ಸೊ ಸ್ವಲ್ಪ ಅದು ಪುದೀನ ಕೊತ್ತಂಬರಿ ಸ್ವಲ್ಪ ಇದಾದ್ಮೇಲೆ ಶ್ರಿಂಕ್ ಆದಮೇಲೆ ಸ್ವಲ್ಪ ಅರಿಶಿನ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಪೇಸ್ಟಿಗೆ, ಇದು ಗೊಜ್ಜಿಗಲ್ಲ, ಇದು ಮಶ್ರೂಮ್ ಬಿರಿಯಾನಿಗೆ ಪೇಸ್ಟ್ ರೆಡಿ ಮಾಡ್ಕೊತಿದ್ದೀನಿ. ಒಣಮೆಣ್ಸಿನ್ಕಾಯಿ ಎಲ್ಲ ಇರುತ್ತೆ. ಸೊ ಖಾರ ನೋಡಿಕೊಂಡು ನೀವು ಎಷ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೋಬೇಕಾಗಿರುತ್ತೆ. ಸೊ ಹಸಿಮೆಣ್ಸಿನ್ಕಾಯಿ ಯಾರು ಪ್ರಿಫರ್ ಮಾಡ್ತೀರೋ that's fine, ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಮತ್ತು ಯಾವಾಗನೇ ಆಗಲಿ ಮಸಾಲ ರುಬ್ಕೊಳಕ್ಕೆ ಒಣಮೆಣ್ಸಿನ್ಕಾಯಿ it's best, ನಾನು ಹಂಗೆ ಅಂದ್ಕೊತಿದ್ದೀನಿ. ಸೊ ನೀವು ಮಶ್ರೂಮ್ನ ಸೊ ಆ ಬೇಸಿಸ್ ಮೇಲೆ ತೊಗೋಬೇಕಾಗತ್ತೆ. ಸೊ ನಾನು 4 ಮೆಂಬರ್ಸ್ಗೆ ಮಾಡ್ತಿದ್ದೀನಿ. ಸೊ ಅದಕ್ಕೆ ನಾನು 3 ಪ್ಯಾಕೆಟ್ಸ್ ಆಫ್ ಮಶ್ರೂಮ್ ತೊಗೊಂಡಿದ್ದೀನಿ. ಸೊ 5 ಮಿನಿಟ್ಸು ತಟ್ಟೆ ಲೈಕ್ 5 ಮಿನಿಟ್ಸು ಆಫ್ ಲೈಕ್ ಬೇಯೋಕೆ ಇಟ್ಬಿಟ್ಟು ಆಫ್ ಮಾಡಬೇಕು. ಸೊ ಅದು ತಣ್ಣಗಾಗೋವರೆಗೂ ವೆಯ್ಟ್ ಮಾಡಬೇಕು. ಸೊ ವೆಯ್ಟ್ ಮಾಡಿದ್ಮೇಲೆ ಅದನ್ನೆಲ್ಲ ಏನೇನು ನೀವು ಫ್ರೈ ಮಾಡಿದ್ನಲ್ಲ ಅದೆಲ್ಲ ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಲೈಕ್ ನುಣ್ಣಗೆ ರುಬ್ಕೋಬೇಕು. ಆ್ಯಕ್ಚುಲಿ ಇದರಲ್ಲಿ ಏನಪ್ಪ ಅಂದರೆ ಯಾವತ್ತೂ ಆಗಲಿ ಬಿಸಿ ಬಿಸಿ ನೀವು ಏನು ಫ್ರೈ ಮಾಡಿರ್ತೀವೋ ಜಾರಲ್ಲಿ ಹಾಕ್ಕೋಬೇಡಿ, because ಅದು ಒಂದ್ಸಲ ಎಗರ್ಬಿಡುತ್ತೆ. Because ನೀವು ಏನು ಗ್ರೈಂಡ್ ಮಾಡ್ತೀನೋ ಆ ಪ್ರೆಷರಲ್ಲಿ ಕೂಡ ಬಿಸಿ ಹೀಟ್ ಇರುತ್ತೆ, ಆಮೇಲೆ ನೀವು ಏನು ಫ್ರೈ ಮಾಡಿರ್ತೀರೋ ಅದು ಕೂಡ ಹೀಟ್ ಇರುತ್ತೆ. ಸೊ ನೋಡಿಕೊಂಡು ನೀವು ಸ್ವಲ್ಪ ಒಂದು ಫ್ರೈ ಮಾಡಿದ್ಮೇಲೆ ಒಂದು 5 ಮಿನಿಟ್ಸ್ ಬಿಟ್ಟರೆ ತಣ್ಣಗಾಗುತ್ತೆ. ಸೊ ಅದಾದಮೇಲೆ ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ನಾನು ನಮ್ಮ ಯಜಮಾನ್ರಿಗೆ ಕರಿತೀನಿ, ರುಬ್ಕೊಂಡು ಬನ್ನಿರಿ ರುಬ್ಕೊಂಡು ಬನ್ನಿರಿ ಅಂತ. Because ಎರಡೂ ಒಟ್ಟಿಗೆ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ಲಾಗ್ ಆಗುತ್ತೆ, ಟೈಮ್ ತೊಗೊಳುತ್ತೆ. ಸೊ ಅದಕ್ಕೆ ಅಷ್ಟೇ. ಸೊ ನೀವು ಮಶ್ರೂಮ್ ತೊಗೊಂಡಾಗ ಲೈಕ್ ನೀವೆಂಥ ಮಶ್ರೂಮ್ ತೊಗೊಂಡು ಆ್ಯಕ್ಚುಲಿ ನೀವು ಮನೆ ಹತ್ರ ಎಲ್ಲ ಬಿಟ್ಟಿರುತ್ತಲ್ಲ ಆ ಮಶ್ರೂಮ್ ಇನ್ನೂ ಸಖತ್ ಟೇಸ್ಟ್ ಇರುತ್ತೆ. ಬಟ್ ನಾವು ಅಂಗಡಿನ ತೊಗೊತಿದ್ದೀವಿ, ಲೈಕ್ ಓಕೆ ಓಕೆ ಅಷ್ಟೇ ಮಶ್ರೂಮ್ಸು. ಸುಮ್ಮನೆ ನಮ್ಮ ಯಜಮಾನ್ ಹೆಲ್ಪ್ ಮಾಡ್ತಿದ್ದಾರೆ, ನಾನು ಕರಿತಿದ್ದೆ ಬನ್ನಿ ರುಬ್ಕೊಡು ಬನ್ನಿ ರುಬ್ಕೊಡು ಬನ್ನಿ ಅಂತ. Actually he's so good and so innocent and he care for me. So I am lucky to have him, because ನಂಗೆ ಎಲ್ಲದರಲ್ಲೂ ಹೆಲ್ಪ್ ಮಾಡ್ತಾರೆ, ಎಲ್ಲರೂ ಹೆಲ್ಪ್ ಮಾಡ್ತಾರೆ, it's okay fine. But ನಾನು ಹೆಲ್ಪ್ ಮಾಡೋದು ಕೇಳಿದ್ರೆ ಲೈಕ್ ಅವರು ಹೆಲ್ಪ್ ಮಾಡೇ ಮಾಡ್ತಾರೆ ಯಾವಾಗನಾಗಲಿ. ಸೊ ನನಗೆ ಈಗ ಇದು ಅದು ಅಂತ ಹೇಳೋದೇ ಇಲ್ಲ. So I am lucky to have. So ಅದಾದಮೇಲೆ ನಾನು ಮಿಶ್ರಣ ರುಬ್ಕೊಂಡಿದ್ದೀನಿ. ಸೊ ಇವಾಗ ನಾನು ಒಗ್ಗರಣೆ ಹಾಕ್ಕೊತಿದ್ದೀನಿ, ಏನಕ್ಕೆ ಬಿರಿಯಾನಿ ಮಾಡೋಕ್ಕೆ. ಸೊ ನಾನು ನೋಡ್ತಿದ್ದೀನಿ ರುಬ್ಬಿದಾರಾ ಇಲ್ವಾ ನುಣ್ಣಗೆ ಅಂತ. ಸೊ ಇನ್ನೊಂದು ಏನಪ್ಪ ಅಂದರೆ ಮಶ್ರೂಮ್ನ ನೀವು ಎಷ್ಟು ಲೈಕ್ ದಡದಲ್ಲಿ ಕೂಡ ಕ್ಲೀನ್ ಮಾಡ್ಕೋಬೇಕು, ಮೇಲೆ ಸಹ ಲೇಯರಲ್ಲೂ ಕ್ಲೀನ್ ಮಾಡ್ಕೋಬೇಕು. Because ಜಾಸ್ತಿ ಮಣ್ಣಿರುತ್ತೆ. ಮ್ಯಾಕ್ಸಿಮಮ್ 3 to 4 times ತೊಳ್ಕೊಂಡೇ ತೊಳ್ಕೊಬೇಕು. ನೀವು ಸರಿಯಾಗಿ ತೊಳ್ದಿರೋ ಬಿರಿಯಾನಿ ಮಾಡಿಬಿಟ್ರೆ ಲೈಕ್ ಕೆಳಗಡೆ ದಡದಲ್ಲಿ ಫುಲ್ ಮಡ್ ಮಡ್ಡಿರುತ್ತೆ, ಮಣ್ಣು ಮಣ್ಣಿರುತ್ತೆ. ಸೊ ನಾನು ಅದಕ್ಕೆ ಹೇಳ್ತಿದ್ದೀನಿ 3 to 4 times ಕ್ಲೀನಾಗಿ ಅದನ್ನ ಸಾಫ್ಟಾಗಿರುತ್ತೆ, ಉಜ್ಜಿ ಉಜ್ಜಿ ಕ್ಲೀನಾಗಿ ತೊಳ್ಕೊಳ್ಳಿ. ನಾನು ಹೇಳ್ತಿದ್ದೀನಿ ನುಣ್ಣಗಾಗಿಲ್ಲ, ಇನ್ನೊಂದು ಸಲ ರುಬ್ಬಿ ಅಂತ ಗೊತ್ತಾಗಿಲ್ಲ. ಸೊ ನುಣ್ಣಗಾಗಿತ್ತು, ರುಬ್ಕೊಟ್ಬಿಟ್ಟು ಹೋದರು. ಸೊ ಅದೇ ಪ್ಯಾನಲ್ಲಿ ನಾನು ಏನು ಫ್ರೈ ಮಾಡಿದ್ದಲ್ಲ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು 2-3 ಲವಂಗ, ಒಂದು ಸ್ವಲ್ಪ ಚಕ್ಕೆ, ಪಲಾವ್ ಎಲೆ, ಆಮೇಲೆ ಸೋಂಪು, ಆಮೇಲೆ ಏನದು ಕಸ್ತೂರಿ ಮೆಥಿ, ಆಮೇಲೆ ಸ್ವಲ್ಪ ಪುದೀನ ಹಾಕ್ಬಿಟ್ಟು ಒಂದು 2 ಮಿನಿಟ್ಸ್ ಬಾಡ್ಸ್ಕೊತಿದ್ದೀನಿ. ಇದು ಬಂದುಬಿಟ್ಟು ಅದು ನಾನೇನು ಫಸ್ಟ್ ಫ್ರೈ ಮಾಡಿದ್ನೋ ಅದೆಲ್ಲ ಬಂದು ಬಿರಿಯಾನಿಗೆ ಹಾಕೋ ಮಸಾಲ ರೆಡಿ ಮಾಡ್ಕೊಂಡಿದ್ದು. ಇದು ಇವಾಗ ಪ್ರಾಪರ್ ಬಿರಿಯಾನಿಗೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಗೇನ ನಿಮ್ಮ ಹತ್ರ masala items, you mean ಒಗ್ಗರಣೆ ಐಟಮ್ಸ್ ಇದೆಯೋ ಅದೆಲ್ಲ ಹಾಕಿಬಿಟ್ಟು ಒಂದು 5 ಮಿನಿಟ್ಸ್ ಫ್ರೈ ಆದ ತಕ್ಷಣ ಆನಿಯನ್ಸ್ ಹಾಕ್ಕೊಳ್ಳಿ. ಸೊ ನಾನು 1.5 ಇಟ್ಕೊತಿದ್ದೀನಿ ಅಷ್ಟೇ. ಸೊ ರೈಸ್ಗೆ ಸೊ 1.5 ಇಲ್ಲಾಂದರೆ 2 ಆನಿಯನ್ಸ್ ಹಾಕ್ಕೋಬೋದು, based on your flavour and taste. ನಾನು ಆಲ್ರೆಡಿ because ಅದಕ್ಕೂ ಯೂಸ್ ಮಾಡಿದ್ದೀನಿ, ಮಿಕ್ಸಿ ಮಾಡಿದ್ದೀನಿ. ಸೊ ಆನಿಯನ್ ಟೇಸ್ಟ್ ಅಷ್ಟೊಂದು ಸ್ವೀಟ್ ಸ್ವೀಟ್ ಆಗಬಾರ್ದು ಅಂತ ಜಸ್ಟ್ 1.5 ಹಾಕ್ಕೊತಿದ್ದೀನಿ. ಅದಕ್ಕೆ ನಾನು ಬಂದು 2 ಆನಿಯನ್ಸ್ ತೊಗೊಂಡಿದ್ದೆ, ಆ್ಯಕ್ಚುಲಿ 2 ಆನಿಯನ್ಸ್ ತೊಗೊಂಡಿದ್ದೆ. ಸೊ ಅದಕ್ಕೆ ನಾನು ಇವಾಗ 1.5 ತೊಗೊಂಡಿದ್ದೀನಿ. ಸೊ ಇದು ಫ್ರೈ ಆಗಿ ಬಿಟ್ಬಿಡಬೇಕು. ಒಂದು 5 ಮಿನಿಟ್ಸ್ ಆದಮೇಲೆ ನೀವೇನು ಮಶ್ರೂಮ್ಸ್ ಕಟ್ ಮಾಡಿದ್ರು ಅದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದಲ್ಲ, ಸ್ವಲ್ಪ ಹಾಫ್ ಹಾಫ್ ಒಂದು ಮಶ್ರೂಮಲ್ಲಿ ಬೈ ಹಾಫ್ ತೊಗೊಂಡು ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದಲ್ಲ, ಆ ಮಶ್ರೂಮೆಲ್ಲ ಹಾಕಿ ಒಂದು ಪಿಂಚ್ ಆಫ್ ಟರ್ಮರಿಕ್ ಕೂಡ ಹಾಕಬೇಕು. ನೋಡಿ, ಒಂದು ಸ್ಪೂನ್ ಆಫ್ ಟರ್ಮರಿಕ್ ಹಾಕಿಬಿಟ್ಟು ಅರಿಶಿನ. ಆಮೇಲೆ ನೀವೇನು ಮಶ್ರೂಮ್ ಇರುತ್ತಲ್ಲ ಅದು ಬೈ ಆಫ್ ಕಟ್ ಮಾಡ್ಕೊಂಡು ಕ್ಲೀನಾಗಿ ತೊಳ್ಕೊಬೇಕು. ಒಂದು ಒಂದು ಹಾಕಿದ್ರೆ ಜಾಸ್ತಿ I think large ಆಗುತ್ತೆ. ಸ್ವಲ್ಪ ಜನ ಫುಲ್ ಫುಲ್ ಇಷ್ಟಪಡ್ತಾರೆ, ಬಟ್ ಮಶ್ರೂಮ್ಸ್ ನಾವು ತೊಗೊಂಡಿದ್ದು ದೊಡ್ಡ ದೊಡ್ಡದಿತ್ತು, ನಾನು ಅದಕ್ಕೆ ಬೈ ಹಾಫ್ ತೊಗೊಂಡಿದ್ದೆ.
ಸೊ ಒಳ್ಳೆ ಮಿಕ್ಸ್ ಕೊಟ್ಕೊತಿದ್ದೀನಿ. ಮಿಕ್ಸ್ ಕೊಟ್ಕೊಂಬಿಟ್ಟು ಒಂದು ಅಟ್ಲೀಸ್ಟ್ ಒಂದು 2 to 3 minutes like medium ಫ್ಲೇಮಲ್ಲಿ ಅದು ಇದಾಗಕ್ಕೆ ಬಿಟ್ಬಿಡ್ಬೇಕು.
ಸೊ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅರಿಶಿನ ಹಾಕ್ಮೇಲೆ ಒಳ್ಳೆ ಮಿಕ್ಸ್ ಕೊಟ್ಕೋಬೇಕು ಎಣ್ಣೆಲಿ ಚೆನ್ನಾಗಿ ಮಿಕ್ಸ್ ಆಗೋಕ್ಕೆ ಸೊ ಆ್ಯಕ್ಚುಲಿ ಇಷ್ಟು ದಿನ I was inactive, so ನಾನು ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ. ಸೊ ಇನ್ನು ಮೇಲೆಯಿಂದ ನನ್ನ ವ್ಲಾಗ್ಸ್ ಮಾಡೋಕ್ಕೆ ಜಾಸ್ತಿ even I am trying. Please subscribe my channel. So ನಾನು ಸಾಲ್ಟ್ ಹಾಕ್ಕೊತಿದ್ದೀನಿ because ಸ್ವಲ್ಪ ಬೇಗ ಶ್ರಿಂಕ್ ಆಗುತ್ತೆ ಮಶ್ರೂಮ್, ಚೆನ್ನಾಗಿ ಬೇಯುತ್ತೆ ಅಂತ. ಸೊ ಆಯಿಲಲ್ಲಿ ಎಷ್ಟು ಅದು ಬೇಂದರೆ ಅಷ್ಟು ಟೇಸ್ಟ್ ಇರುತ್ತೆ. ಸೊ ಅದಕ್ಕೆ ಅಷ್ಟೇ. ಇನ್ನೊಂದು ಮಿಕ್ಸ್ ಕಟ್ಕೊತಿದ್ದೀನಿ ಚೆನ್ನಾಗಿ. ಸೊ ಇದು ಮಿಕ್ಸ್ ಕಟ್ಕೊತಿದ್ದೀನಿ. ನಿಮ್ಮ ಮಸಾಲ ನೀವು ನೋಡ್ಕೊಳ್ಳಿ, ಕ್ವಾಂಟಿಟಿ ಆಫ್ ರೈಸ್ ಜಾಸ್ತಿ ತೊಗೊಂಡ್ರೆ ಮಸಾಲ ಅದಕ್ಕೆ ಈಕ್ವಲಾಗಿ ಬೇಕಾಗತ್ತೆ. ಸೊ ಅದಕ್ಕೆ ಕ್ವಾಂಟಿಟಿ ನೀವು ಜಾಸ್ತಿ ತೊಗೋಬೇಕು. ಸೊ ನೀವು ಮಶ್ರೂಮ್ ಕೂಡ ಅಷ್ಟೇ ಎಲ್ಲ ಈಕ್ವಲ್ ಆಗಿರಬೇಕು. ಸೊ ನಾನು ಸ್ವಲ್ಪ ಶ್ರಿಂಕ್ ಆಗಲಿ ಮಶ್ರೂಮ್ ಅಂತ ಒಂದು 5 ಮಿನಿಟ್ಸ್ ತಟ್ಟೆ ಮುಚ್ಚಿ ಬೇಯಿಸ್ತಿದ್ದೀನಿ. ಸೊ ನಾನು ಏನು ನೋಡಿ ಮಸಾಲ ತೋರಿಸ್ತಿದ್ದೀನಲ್ಲ, ಸೊ ಯೆಲ್ಲೋ ಕಲರ್ ಆಗಿದೆ. ಸೊ ಆ ಮಸಾಲನೆಲ್ಲ ನಾನು ಹಾಕ್ತಿದ್ದೀನಿ. ಸೊ ಹಸಿ ವಾಸನೆ ಹೋಗ್ಸೋವರೆಗೂ. ಸೊ ಮಶ್ರೂಮಲ್ಲಿ ಹಾಕಿ ಫ್ರೈ ಮಾಡಬೇಕಲ್ವ. ಸೊ ಏನೇನು ನಾನೇನು ಪೇಸ್ಟ್ ಮಾಡ್ಕೊಂಡಿದ್ದೆ, ಈ ಕಡೆ ಜಾಸ್ತಿ ನುಣ್ಣಗೂ ಇಲ್ಲ ತರಿ ತರಿ ಇಲ್ಲ, ಮೀಡಿಯಮಾಗಿ ರುಬ್ಕೊಂಡಿದ್ದೆ, ಸ್ವಲ್ಪ ಸಾಫ್ಟಾಗಿ, ಯಾಕೆಂದರೆ ಬಿರಿಯಾನಿ ಅಲ್ವಾ, ಸ್ವಲ್ಪ ಸಾಫ್ಟಾಗಿ ರುಬ್ಕೊಂಡಿದ್ದೆ. ಸೊ ಅದೆಲ್ಲ ಹಾಕಿಬಿಟ್ಟು ಸ್ವಲ್ಪ ಆಯಿಲೆಲ್ಲ ಚೆನ್ನಾಗಿ, ವಾಟರ್ ಹಾಕೋ ಮುಂಚೆನೇ ಸ್ವಲ್ಪ ಒಂದು 5 ಮಿನಿಟ್ಸ್ ಆಯಿಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ, ಹಸಿ ವಾಸನೆ ಎಲ್ಲ ಹೋಗಲಿ, ನಾನು ಏನೇನು ಪೇಸ್ಟ್ ಮಾಡಿದ್ದೀನೋ ಅದೆಲ್ಲ ಅಂತ. ಸೊ ಆ್ಯಕ್ಚುಲಿ ಈ ರೆಸಿಪಿ ಬಂದು ನಾನು ನೋಡಿದಾಗ ನಾನು ಜಾಸ್ತಿ ದೊಡ್ಡ ಲೈಕ್ ಬಿಗ್ ರೆಸಿಪಿ ಬಿರಿಯಾನಿ ಸಿಂಪಲಾಗಿ ಈಸಿಯಾಗಿ ಮಾಡೋಣ ಅಂದ್ಕೊಂಡಿದ್ದೆ, ಮಶ್ರೂಮ್ ಬಿರಿಯಾನಿ ನಾರ್ಮಲಾಗಿ ಬಿರಿಯಾನಿ ಮಾಡ್ದಂಗೆ. ಇದು ಒಂದು ಸಲ ಮಸಾಲ ಈ ಥರ ಹಾಕಿ ಟ್ರೈ ಮಾಡಿದ್ಮೇಲೆ ನಿಜ ಹೇಳ್ತಿದ್ದೀನಿ, ಸಖತ್ತಾಗಿ ಬಂತು. ಜೈ ಪ್ಲೀಸ್ ನೀವು ಕೂಡ ಅಷ್ಟೇ ಟ್ರೈ ಮಾಡಿ, ಅಟ್ಲೀಸ್ಟ್ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ತಿನ್ನಿ, ನಿಮ್ಗೆ ಸಖತ್ತು ಇಷ್ಟ ಆಗುತ್ತೆ. ಮಶ್ರೂಮ್ ಗೊಜ್ಜು with mushroom biryani excellent combination. ಈ ಸಂಡೇ ತಪ್ಪದಿಲ್ಲ, ಯಾರು ವೆಜಿಟೇರಿಯನ್ ಇದ್ದೀರೋ ಅವರು ಟ್ರೈ ಮಾಡಿ, ನಾನ್ ವೆಜ್ ಇರೋರು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ನಿಜ ಇಷ್ಟ ಆಗುತ್ತೆ. ಪ್ಲೀಸ್ ನಿಮ್ಮ ಸಪೋರ್ಟ್ ನನ್ನ ಚಾನಲ್ಗೆ ಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್, ಇನ್ಮೇಲಿಂದ ವ್ಲಾಗ್ಸ್ ನಿಮಗೆ ಬರ್ತಾನೆ ಇರುತ್ತೆ, ಡೈಲಿ ವ್ಲಾಗ್ಸ್ ನಂದು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ನೋಡ್ಬೋದು, ಚೆನ್ನಾಗಿ ಕುದೀತಿದೆ. ಸ್ವಲ್ಪ ವಾಟರ್ ಹಾಕಿದ್ದೀನಿ ಸ್ವಲ್ಪ. ನೋಡಿ, ಅದು ಸ್ವಲ್ಪ ತಳ ಹಿಡಿತಿತ್ತು, ಅದಕ್ಕೆ ಸ್ವಲ್ಪ ಒಂದು ಜಸ್ಟ್ ಒಂದು ಹಾಫ್ ಗ್ಲಾಸ್ ಆಫ್ ವಾಟರ್ ಹಾಕಿದ್ದೀನಿ. ಚಿಕ್ಕ ಗ್ಲಾಸಲ್ಲಿ ಹಾಫ್ ಗ್ಲಾಸ್ ಆಫ್ ವಾಟರ್ ಹಾಕಿದ್ದೀನಿ. ಚೆನ್ನಾಗಿ ಕುದಿ ಒಂದು ಸಲ ಮಿಕ್ಸ್ ಮಾಡಿ ಬಿಟ್ಬಿಟ್ಟಿದ್ದೀನಿ. ಚೆನ್ನಾಗಿ ಕುದೀತಿದೆ, ನೀವು ನೋಡ್ಬೋದು. So please support my channel. So I was inactive for 2 months because ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಸೊ ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಒಂದು ವ್ಲಾಗ್ ಮಾಡ್ತೀನಿ, ಏನದು ಹೆಲ್ತ್ ಇಶ್ಯೂ, ಏನಕ್ಕೆ ಬಂತು, ಹೆಂಗಾಯಿತು, ಏನು ಅಂತ. So please subscribe my channel, and ಇದೇ ಥರ ನಾನು ವೆರೈಟಿ ವೆರೈಟಿ ರೆಸಿಪೀಸ್ ಮಾಡ್ತೀನಿ. ನಾನು ವ್ಲಾಗ್ಸ್, ಎಲ್ಲ ವ್ಲಾಗ್ಸ್ ಬರುತ್ತೆ, ಫೆಸ್ಟಿವಲ್ಸ್ ಬರುತ್ತೆ, ಅದು ರಿಲೇಟೆಡು ಎಲ್ಲ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. Please subscribe my channel. So ನೋಡಿ, ತಳ ಇಲ್ದಿರ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡೆ. ತಟ್ಟೆ ಮುಚ್ಚಿ ಬೇಯಿಸ್ಕೊಂಡಿದ್ನಲ್ಲ, ಸಾಫ್ಟಾಗಿ ಆಗಿದೆ. ಸಾಲ್ಟು ಏನು ಹಾಕಬೇಕು ಅಂತ ಟೇಸ್ಟ್ ಮಾಡಿ ನೋಡಿ. ನೀವು ಫುಲ್ ವಾಟರಾಗಿ ಕುದಿಯೋವಾಗೂ ಸಾಲ್ಟ್ ಹಾಕ್ಬೋದು, ಇವಾಗೂ ಸಾಲ್ಟ್ ಹಾಕ್ಕೋಬೋದು. ಸ್ವಲ್ಪ ಟೇಸ್ಟ್ ನೋಡಿ. ಸೊ ಲೈಕ್ ಕುದೀತಿದೆ ನೋಡಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಲೈಕ್ ಮಶ್ರೂಮ್ ಕೂಡ ಸಾಫ್ಟ್ ಆಗಿದೆ. ಸೊ ಆಯಿಲೆಲ್ಲ ಮೇಲೆ ತೇಲ್ತಿದೆ. ಸೊ ನಾನು ಅದಾದಮೇಲೆ ಒಂದು 5 ಮಿನಿಟ್ಸು ಬಿಟ್ಬಿಟ್ಟೆ, ಚೆನ್ನಾಗಿ ಕುದೀಲಿ, ಆಯಿಲ್ ಕೂಡ ಮೇಲೆ ಬರಲಿ ಅಂತ. ಸೊ ನಾರ್ಮಲ್ ಬಿರಿಯಾನಿ ಥರನೇ ನೀವು ಗಮನಿಸ್ಕೋಬೋದು. ಇದೇನು ದೊಡ್ಡ ಏನು ಇದಲ್ಲ, ಈ ನಿಜ ಸಖತ್ ಈಸಿ ಇದೆ, and you need to try. ಆಮೇಲೆ ಇನ್ನೊಂದು ಸಲ ಒಂದು ಮಿಕ್ಸ್ ಕೊಟ್ಕೊತಿದ್ದೀನಿ. ವಾಟರ್ ಹಾಕಿಬಿಟ್ಟಿದ್ದೀನಿ ನಾನು. ನಾನು ಫಸ್ಟ್ ನೋಡಿಕೊಂಡೆ ಎಷ್ಟು ಬೇಕು ವಾಟರ್ ಅಂತ. ಸೊ ನಾನು 1.5 ಗ್ಲಾಸ್ಗೆ ರೈಸ್ಗೆ ನಾನು ಬಿರಿಯಾನಿ ಮಾಡ್ತಿರೋದು. ಸೊ ನಾನು 2.5 glass of water ಹಾಕ್ಕೊಂಡೆ. ಸೊ ಆಲ್ರೆಡಿ ಮಶ್ರೂಮಲ್ಲಿ ಸ್ವಲ್ಪ ವಾಟರ್ ಕಂಟೆಂಟ್ ಇರುತ್ತೆ, ಅಷ್ಟೊಂದು ಡ್ರೈ ಆಗಿರಲ್ಲ. ಬಟ್ ನಾನು ಅವಾಗೆ ತಳ ಹಿಡಿದ್ಬಿಟ್ಟೈತಂತ ನಾನು ಅರ್ಧ ಗ್ಲಾಸ್ ಆಫ್ ವಾಟರ್ ಹಾಕಿದ್ದೆ. ಸೊ ನಾನು ಜಸ್ಟ್ ಕರೆಕ್ಟಾಗಿ 2.5 glass of water ತೊಗೊಂಡೆ. ಸೊ ಇವಾಗ ಸಾಲ್ಟ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸಾಲ್ಟ್ ಎಲ್ಲ ಟೇಸ್ಟ್ ಮಾಡಿ ನೋಡ್ಕೋಬೇಕು, ಖಾರ ಎಲ್ಲ. ಸೊ ಖಾರ ಇಲ್ಲ ಅಂದರೆ ನೀವು ಬೇಸ್ಡ್ ಆನ್ you, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಸಾಲ್ಟ್ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಂಡು, ಸೊ ನಿಮ್ಮ ಮ್ಯಾಕ್ಸ್ ನಿಮ್ಮ ಟೇಸ್ಟ್ ಪ್ರಕಾರ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ಥರ ನೀವು ಅಡ್ಜಸ್ಟ್ ಮಾಡ್ಕೊಂಡಾಗಿಂದ ರೈಸ್ಗೆಲ್ಲ ಎಷ್ಟು ತಕ್ಕಂಗೆ ಹಿಡಿಬೇಕೋ ಅಷ್ಟು ನೀವು ಕ್ಲೀನಾಗಿ ಸಾಲ್ಟ್ ಹಾಕ್ಕೊಂಡು ಇದು ಮಾಡ್ಕೊಳ್ಳಿ. ಆಮೇಲೆ ಆಲ್ರೆಡಿ ನೀವು ಏನು ಪೀಸ್ ಮಾಡೋಕೆ ಸ್ವಲ್ಪ ಸಾಲ್ಟ್ ಹಾಕಿರ್ತೀರ, ಆಮೇಲೆ ಈರುಳ್ಳಿ ಫ್ರೈ ಆಗೋಕೆ ಸಾಲ್ಟ್ ಹಾಕಿರ್ತೀರ. ಸೊ ನೋಡಿಕೊಂಡು ಸಾಲ್ಟ್ ಯೂಸ್ ಮಾಡಿಕೊಂಡು ವಾಟರ್ ಹಾಕ್ಮೇಲೆ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಬಿಟ್ಟು ಅದು ಚೆನ್ನಾಗಿ ಕುದಿಯೋವರೆಗೂ ಲೈಕ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು, ಇಲ್ಲಾಂದರೆ ಟೇಸ್ಟ್ ಚೆನ್ನಾಗಿರಲ್ಲ. You can see it. So ನಮ್ಮ ಯಜಮಾನ್ರಿಗೆ ಹೇಳ್ತಿದ್ದೀನಿ, ಅಲ್ಲಿಂದ ಇದು ಮಾಡ್ತೀನಿ, ಟಾಂಟ್ ಮಾಡ್ತಿದ್ದೀನಿ, ಬಂದು ಕ್ಯಾಮ್ರಾ ನೋಡು, ಕ್ಯಾಮ್ರಾ ನೋಡು, ಮಿಕ್ಸ್ ಮಾಡಿ ಬಾ ಸ್ವಲ್ಪ ಅಂತ. ಸೊ ಮಿಕ್ಸ್ ಮಾಡಿ ಬಂದು ನೋಡ್ತವ್ರೆ ಹತ್ತಿರದಿಂದ. ಸೊ ನಮ್ಮ ಹೈಟ್ ಡಿಫ್ರೆನ್ಸ್ ಜಾಸ್ತಿ. ಸೊ ನಾನು ಕುಳ್ಳಕ್ಕಿದ್ದೀನಿ ಅಂತ ಅವ್ರಿಗೆ ಹೇಳ್ತಿದ್ದೀನಿ, ಕ್ಯಾಮ್ರಾ ನೋಡು, ಕ್ಯಾಮ್ರಾ ನೋಡು, ಕ್ಯಾಮ್ರಾದಲ್ಲಿ ನೀವು ಕಾಣಿಸ್ತಿಲ್ಲ ಅಂತ. ಸೊ ಆ ಥರ ಟಾಂಟ್ ಮಾಡಿ ಇಬ್ಬರು ಮಾಡ್ತಿದ್ರಿ. So it was fun, great time we had each other.
ಚೆನ್ನಾಗಿತ್ತು, ಟೇಸ್ಟ್ ಕೂಡ ಸಖತ್ತಾಗಿತ್ತು. ನಮ್ಮ ಮನೇಲಿರೋರಿಗೆಲ್ಲ ಇಷ್ಟ ಆಯಿತು, ನಮ್ಮ ಬೇಬಿಗೂ ಇಷ್ಟ ಆಯಿತು ಈ ರೆಸಿಪಿ. ಸೊ ಈಗೇನು ನಾನು ಇದು ನಿಮಗೋಸ್ಕರ ಆ್ಯಕ್ಚುಲಿ ವೀಡಿಯೋಗೋಸ್ಕರನೇ ಈ ರೆಸಿಪಿ ಮಾಡಿದ್ದಿದ್ದು. ನೀವು ಟ್ರೈ ಮಾಡಿ ನೋಡಿ. ನೋಡಿ, ಇದು ಕುದಿಯೋವರೆಗೂ ಬಿಡಬೇಕು. ಸೊ ಸ್ವಲ್ಪ ಸಾಲ್ಟ್ ಕಮ್ಮಿ ಇತ್ತು ಅಂತ ಮತ್ತೆ ಸಾಲ್ಟ್ ಹಾಕ್ಕೊತಿದ್ದೀನಿ. ಸೊ ಯಾಕೆಂದರೆ ಇವಾಗ ನೀವು ಅಡ್ಜಸ್ಟ್ ಮಾಡ್ಕೋಬೇಕು, ಏನು ಸಾಲ್ಟ್ ಕಮ್ಮಿ ಇದೆಯೋ ಏನೋ ಅಂತ. ಸೊ ಸಾಲ್ಟ್ ಏನಾದರೂ ಕಮ್ಮಿ ಇದ್ದರೆ ಇವಾಗೆ ಹಾಕ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಇನ್ನೊಂದು ಸಲ ತಿರುಗಿಸಿದ್ರೆ, because ನೀವು ಅನ್ನ ಹಾಕ್ಮೇಲೆ ಎರಡಕ್ಕೂ ಈಕ್ವಲ್ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಸೊ ಅಷ್ಟೇ. ಸೊ ಚೆನ್ನಾಗಿ ಕುದಿಸ್ಬೇಕು, ಕುದಿಯೋವರೆಗೂ ನೀವು ಬಿಟ್ಬಿಡಬೇಕು. So you can see. So please ಇನ್ಮೇಲೆಯಿಂದ vlogs ಬರ್ತಾನೆ ಇರುತ್ತೆ, ಡೈಲಿ ವ್ಲಾಗ್ಸ್. ಸೊ ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದು ಜಾಸ್ತಿ ನಮ್ಗೆ ಇವಾಗ ಅಗತ್ಯ ಇದೆ. ಪ್ಲೀಸ್ ನಾನು 2 ಮಂತ್ಸ್ ಲೈಕ್ ವೀಡಿಯೋಸ್ ಮಾಡಿಲ್ದಿದ್ದಕ್ಕೆ ಸಬ್ಸ್ಕ್ರೈಬರ್ಸ್ ಎಲ್ಲ ಕಮ್ಮಿ ಇದ್ದಾರೆ. ಪ್ಲೀಸ್ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಈ ನಡುವೆ ವಾಟರ್ ಮೇಲೆ ರಂಗೋಲಿ ಕೂಡ ಹಾಕ್ತಿದ್ದೀನಿ. Please, it is so difficult actually. 3 to 4 hours ತೊಗೊಳುತ್ತೆ ಒಂದು ರಂಗೋಲಿಗೆ. ಸೊ ನಾನಿನ್ನು ಲೈಕ್ ನೆಲದ ಮೇಲೆಲ್ಲ ರಂಗೋಲಿ ಎಲ್ಲ ಹಾಕಿದ್ದೀನಿ, ಅದು ಇನ್ನು ಅಪ್ಡೇಟ್ ಆಗುತ್ತೆ ಚಾನಲಲ್ಲಿ. ಸೊ ಆಲ್ರೆಡಿ ವ್ಲಾಗ್ ಮಾಡಿದ್ದೀನಿ. So I want to update, I want to give voice over. ಅದು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ ವೀಡಿಯೋ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೀವು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸೊ ನಿಮ್ಗೆ ಇಷ್ಟ ಆಗೋ ವ್ಲಾಗ್ಸ್ ಎಲ್ಲ ಮಾಡ್ಬೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, TejPavan vlogs. ನೋಡಿ, ಇವಾಗ ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಿದೆ. ಸೊ ಅದು ಚೆನ್ನಾಗಿ ಕುದಿಬೇಕು. ಸೊ ಅದಕ್ಕೆ ಕುದಿಯೋಕ್ಕೆ ಇಟ್ಬಿಟ್ಟು ಗೊಜ್ಜಿಗೆ ಬೇಕಾಗಿರೋದು ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ನಾನು ಹೇಳ್ತೀನಿ ಏನೇನು ಬೇಕು ಅಂತ. ಸೊ ವೆಜಿಟೇರಿಯನ್ಗೆ ನಾನ್ ವೆಜ್ ಬೇಕೇ ಬೇಕು ಅಂತ ಏನಿಲ್ಲ. ನಮ್ಮ ಸಿಮ್ ನಾನ್ ವೆಜ್ ಹೆಂಗೋ ಸೊ ಅವ್ರಿಗೆ ಮಶ್ರೂಮ್ ಹಂಗೆ. ಸೊ ನಾನು ತೊಳೆದಿಟ್ಕೊಂಡಿರೋ ರೈಸ್ನ ಹಾಕ್ತಿದ್ದೀನಿ. ಸೊ ಇದು ನಾರ್ಮಲ್ ಜೀರಾ ರೈಸಲ್ಲೂ ಮಾಡ್ಬೋದು, ಸೋನಾ ಮಸೂರಿ ಆರ್ ನಾರ್ಮಲ್ ಯಾವ ರೈಸಲ್ಲೂ ಮಾಡ್ಬೋದು. ಸೊ ನಾನು ನಾರ್ಮಲ್ ಬುಲೆಟ್ ರೈಸ್ ತೊಗೊತಿದ್ದೀನಿ, ಸಾರಿ ಜೀರಾ ಅದೇ ಬುಲೆಟ್ ರೈಸ್. ಸೊ ಅದರಲ್ಲೇ ಮಾಡ್ತಿರೋದು. ಸೊ ಅದೇ you mean jeera rice. So ನೀವು ನಿಮ್ಗೆ ಯಾವ ರೈಸಲ್ಲಿ ಕಂಫರ್ಟೇಬಲ್ ಇದೆಯೋ ಅದರಲ್ಲಿ ಮಾಡ್ಬೋದು. ಮಾಡೋ ಮುಂಚೆ ಒಂದು 5 ಮಿನಿಟ್ಸ್ ಮುಂಚೆ ನೆನೆಸಿಡಿ, 5 to 10 minutes ಮುಂಚೆ ನೆನೆಸಿಟ್ಬಿಟ್ಟು ಮಾಡಿದ್ರೆ ಅನ್ನ ಸಾಫ್ಟ್ ಆಗುತ್ತೆ. This is what and logic everyone will say. So ಹಾಗೆ ಮಾಡಿದ್ರೆ ಸ್ವಲ್ಪ ಇದಾಗಿರುತ್ತೆ. ಸೊ ಸ್ವಲ್ಪ ನೆನೆಸಿಟ್ರೆ ಸ್ವಲ್ಪ ರೈಸ್ ಮೆತ್ತಗಾಗತ್ತಂತ. ಸೊ ವಾಟರ್ ಕುದೀತಿತ್ತು, ಅದಕ್ಕೆ ನಾನು ಸ್ಮೆಲ್ ಮಾತ್ರ ಸೂಪರಾಗಿ ಬರ್ತಿತ್ತು. ಅದಕ್ಕೆ ನಾನು ಹೇಳ್ತಿದ್ದೀನಿ, ನೋಡು ನೋಡು ಸ್ಮೆಲ್ಲೆಲ್ಲ ಸೂಪರಾಗಿ ಬರ್ತಿದೆ ಅಂತ. ಸೊ ಆಲ್ರೆಡಿ ಕುದೀತಿತ್ತು. ಸೊ ಟೇಸ್ಟ್ ಎಲ್ಲ ನೋಡಿಬಿಟ್ಟು ರೈಸೆಲ್ಲ ಹಾಕಿಬಿಟ್ಟು ಲಿಡ್ ಮುಚ್ಚೋಕ್ಕೆ you mean ಇನ್ನೊಂದು 5 ಮಿನಿಟ್ಸ್ ಸುಮ್ಮನೆ ಹಂಗೆ ಕುದೀಲಿ ಅಂತ ಬಿಟ್ಬಿಟ್ಟೆ. ಟೇಸ್ಟೆಲ್ಲ ನೋಡಿಬಿಟ್ಟು ಚೆನ್ನಾಗಾಗಿತ್ತು.
ಸೊ ಚೆನ್ನಾಗಿ ಚೆನ್ನಾಗಾಗಿತ್ತು. ಸೊ 5 ಮಿನಿಟ್ಸ್ ಕುದೀಲಿ ಅಂತ ಬಿಟ್ಬಿಟ್ಟೆ. ಸೊ ನೀವು ನೋಡ್ಬೋದು, ನಾನು ಲಿಡ್ ಕ್ಲೋಸ್ ಮಾಡಿ ವಿಸಿಲ್ ಹಾಕಿ ಬಿಡ್ತಿದ್ದೀನಿ. ಸೊ ಒಂದೇ ವಿಸಿಲ್, it's ready. So ನಾನು ಮತ್ತು ಗೊಜ್ಜು ಮಾಡೋಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಒಂದು ಬಾಣಲಿ ತೊಗೊಂಡು ಒಂದು 2 ಸ್ಪೂನ್ಸ್ ಆಫ್ ಆಯಿಲ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇದು ಗೊಜ್ಜು such an easy and simple. ರೈಸ್ಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ಬಿರಿಯಾನಿಗೂ ಚೆನ್ನಾಗಿರುತ್ತೆ. ಸೊ ನಾನು ಐಟಮ್ಸ್ ತೋರಿಸ್ತಿದ್ದೀನಿ ಗೊಜ್ಜಿಗೆ ರೆಡಿ ಮಾಡ್ಕೊಳಕ್ಕೆ. ಅದೇನಪ್ಪ ಅಂದರೆ, ಸ್ವಲ್ಪ ಕೊತ್ತಂಬರಿ, ಪುದೀನ, ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಆನಿಯನ್ ಹಾಕ್ಬಿಟ್ಟು ಇದು ಪೇಸ್ಟ್, ಸ್ವಲ್ಪ ಶುಂಠಿ ಹಾಕಿ ಪೇಸ್ಟ್ ಮಾಡ್ಕೊಂಡಿರೋದು ಅದನ್ನು. ಸೊ ಇದು ಏನಪ್ಪ ಅಂದರೆ, ಇದರಲ್ಲಿ ವಾಟರ್ ಡ್ರೈ ಆಗೋವರೆಗೂ ಸ್ವಲ್ಪ ಆಯಿಲಲ್ಲಿ ಚೆನ್ನಾಗಿ ಅದು ಫ್ರೈ ಆಗಿ ವಾಟರ್ ಬಿಟ್ಕೊಳುತ್ತೆ. ಆವಾಗವರೆಗೂ ಮಶ್ರೂಮು ಒಂದು 10 ಮಿನಿಟ್ಸ್ವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಬೇಯಿಸ್ಕೊಂಡು ನಾನೆಲ್ಲ ಸಪ್ರೇಟ್ ತೊಗೊತಿದ್ದೀನಿ. ಸೊ ಅಷ್ಟು ವಾಟರ್ ಬಿಟ್ಕೊಂಡಿದೆ, ನೋಡ್ಬೋದು ನೀವು. ಸೊ ಚೆನ್ನಾಗಿ ಬೇಯ್ದು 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 ಇವಾಗ ಚಿಕನಲ್ಲಿ ಹೇಗೆ ವಾಟರ್ ಬಿಟ್ಕೊಳುತ್ತೆ, ಚೆನ್ನಾಗಿ ಬಾಯ್ಲ್ ಆಗುತ್ತೆ, ಸೇಮ್ ಅದೇ ರೀತಿ ಮಶ್ರೂಮಲ್ಲಿ ಸ್ವಲ್ಪ ಒಂದು 2 ಸ್ಪೂನ್ಸ್ ಆಯಿಲ್ ಹಾಕಿ ಒಂದು 5 ಟು 10 ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಸೊ ನೀರು ಬಿಟ್ಕೊಂಡಿದೆ. ಸೊ ಅದನ್ನು ನೀವು ಯೂಸರು ಮಾಡ್ಬೋದು, ಇಲ್ಲಾಂದರೆ ಎಸಿಬೋದು. ಸೊ ನಾನು ಯೂಸ್ ಮಾಡ್ತಿಲ್ಲ. ಸೊ ಮತ್ತೆ ಅದೇ ಬಾಣಲಿಗೆ 2 ಸ್ಪೂನ್ಸ್ ಆಫ್ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊತಿದ್ದೀನಿ. ಜೀರಿಗೆ ಚಿಟಪಟ ಅಂದಮೇಲೆ ನಾನು ರುಬ್ಕೊಂಡಿದ್ನಲ್ಲ ಮಸಾಲ, ಸೊ ಆ ಮಸಾಲ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕೈ ಆಡಿಸ್ಬೇಕು. ಸೊ ಹಸಿ ಸ್ವಲ್ಪ ಕತ್ತೋಗುತ್ತೆ, ಕೈ ಆಡಿಸ್ತಾನೆ ಇರಬೇಕು, because water ಹಾಕ್ತಿರ, ಜಸ್ಟ್ ನಾವು ಆಯಿಲಲ್ಲಿ ಫ್ರೈ ಮಾಡ್ತಿದ್ದೀವಿ. ಸೊ ಹಸಿ ವಾಸನೆ ಹೋಗೋವರೆಗೂ ಸೊ ನೀವು ಏನಪ್ಪ ಮಾಡಬೇಕು, ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಒಂದು ಸ್ಪೂನ್ ಆಫ್ ಸಾಲ್ಟು, ಟರ್ಮರಿಕ್ ಮತ್ತು ನೀವು ಖಾರಕ್ಕೆ ತಕ್ಕಷ್ಟು ಲೈಕ್ ಖಾರದ ಪುಡಿ ಹಾಕ್ಕೊಂಡು, ಒಂದು ಸ್ಪೂನ್ ಆಫ್ ಧನಿಯಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಅದು ನೀವು ಲೈಕ್ ಅದು ಕತ್ತೋಗುತ್ತೆ, ಅದು ಕತ್ತೋಗಿದ್ರೆ ನೀವು ನೋಡ್ಕೋಬೇಕು. ಸೊ ಲೈಕ್ ವಾಟರ್ ಕಂಟೆಂಟ್ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಅದು ಹುಳಿ ಟೊಮೊಟೊ, ಸೊ ನಾನು ಒಂದು ಹಾಕ್ಕೊತಿದ್ದೀನಿ, ಇಲ್ಲಾಂದರೆ ಮ್ಯಾಕ್ಸಿಮಮ್ 2 ಟೊಮೊಟೊ ಹಾಕ್ಕೋಬೋದು. ಸೊ ಅದು ಮಿಕ್ಸ್ ಮಾಡ್ಕೊಂಬೇಲೆ ಟೊಮೊಟೊ ಸಾಫ್ಟ್ ಆದಮೇಲೆ ಸ್ವಲ್ಪ ವಾಟರ್ ಹಾಕ್ತಿದ್ದೀನಿ, because ಅದು ತಳ ಹಿಡಿಬಾರ್ದು ಅಂತ. So half glass of water ಹಾಕಿಬಿಟ್ಟು ಆಮೇಲೆ ಮಶ್ರೂಮ್ ಹಾಕಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಸೊ ಆಲ್ರೆಡಿ ಶ್ರಿಂಕ್ ಆಗಿತ್ತಲ್ಲ, ಆ ಮಶ್ರೂಮಲ್ಲಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಲೈಕ್ ಜಾರಲ್ಲಿ ಇರುತ್ತಲ್ಲ ವಾಟರೆಲ್ಲ ಹಾಕ್ಕೊಂಡ್ಮೇಲೆ mushroom curry is ready. So please subscribe our channel TejPavan Vlogs. Bye.